ಪುಣ್ಯಾತ್ಮ, ಇದು ನಾಲ್ಕನೇ ದರ ನಮಗ ಗಂಡು ಕೊಡು ಅಂತ ಅವರು ಪ್ರಶ್ನೆ ಮಾಡ್ಯಾರ.
ಇದು ಬಾರ್ದು ನೀನ ತಗೋ. ಕೊಡಂಗಿಲ್ಲ, ಮುಂದೆ ನೀನ ಬಾ. ಹೇಳ್ಕೊಡ್ರಿ ಮತ್ತು ಹಂಗಾಗಿ ಕೊಡಬಾರ್ದು.
ಇದನ್ನ ಹೆಬ್ಬಳ್ಳಿ ಅಜ್ಜನ ಬೂದಿ ನಂಬಿ ಇದನ್ನು ಊಟ ಮಾಡುವ.
ತಿಂದ ಬಿಡ್ಬೇಕು ಅಷ್ಟು. ಹೊಸ ಚೀಟ್ ಕೊಡೋದು ಇಲ್ಲೊಂದು ಇಟ್ಟು ತಿಂದ್ಬಿಡ್ರಿ ಕುತ್ಕೊಂಡ.
ಮುಂದ ಮುಖಂದ್ರ.
ಹೇಳ್ರಿ ಸರ್, ಕೇಳ.
ಈಗ ಹೊಟ್ಟಿಲ್ಲ ಅದ.
ಹ್ಞೂ.
ಐದು ಅಮಾಸಿ ಹತ್ತಂದ್ರ ಹತ್ತುದು ಆಗುದಿಲ್ಲಪ್ಪ ಅಂತ ಪ್ರಶ್ನೆ ಮಾಡಕತ್ತಾರ ಅವ್ರು.
ಹ್ಞೂ.
ಎಷ್ಟು ಅಮಾಸಿ ಸಾಧ್ಯ ಆಕ್ಕವು ಅಷ್ಟು ಅಮಾಸಿ ಹತ್ತು.
ನಿಮ್ಗೆ ಎಷ್ಟು ಆಕೈತೆ ಅಷ್ಟು ಬರ್ರಿ.
ಬರ್ರಿ ಬರ್ರಿ.
ಹಾಂ ರೀ.
ಮಾಡಿ.
ಹತ್ರಿ, ದುಡ್ಕೋರಿ. ನಿನ್ನ ಮನೆಗೂ ದಿಗ್ಬಂಧ ಐತಿ, ಸರಿಯಾಗಿ ಮಾಡ್ಕೋರಿ. ನಿನ್ನ ವ್ಯವಹಾರ ನೀ ಏನು ಮಾಡ್ತಿ ದಂಧ್ಯಾಗ ನೀ ಬಡಿಸಿದ್ದಾಗತ್ತೆ. ಅಮಾಸಿ ಹತ್ತು. ಈ ಸುಶೀಲಾ ನಗರ ಸೊಂಡೂರು.